ಈಗ ಜನರು ನಿರೀಕ್ಷೆಗಳಿದ್ದಾಗ ನಮ್ಮನ್ನು ಒಂದು ರೀತಿಯಾಗಿ ಗುರುತು ಮಾಡಿದಾಗ ನಮಗಿರುವಂಥ ಅನುಕೂಲಗಳು ಅನಾನುಕೂಲಗಳ ಮಧ್ಯನೂ ಕೂಡ ನಾವು ಅದನ್ನು ಗುರುತಿಸಬೇಕಾಗತ್ತೆ.
ಹೌದು.
ಆ ಟ್ರ್ಯಾಕನ್ನು ಬದಲಾವಣೆ ಮಾಡ್ಕೊಳ್ಳೋದು ಭಾಳ ಕಷ್ಟ ಆಗುತ್ತೆ. ಈ ಮಲ್ಲಿಕಾರ್ಜುನ್ ಖರ್ಗೆ ಅವರು, ದೇವೇಗೌಡರು ನಾನು ನೋಡಿದಾಗೆ ಬೆಸ್ಟ್ ಲೀಡರ್ ಆಫ್ the ಅಪೋಸಿಷನ್ನ ಕೆಲಸ ಮಾಡಿದಂಥವ್ರು ಇವರು. ಕರ್ನಾಟಕದಲ್ಲಿ ಕಾಂಗ್ರೆಸ್ಸಿಗೆ ಭಾಳ ದೊಡ್ಡ ಹೊಡೆತವನ್ನು ಯಾರಾದರೂ ಕೊಟ್ಟಿದ್ರೆ ಅದು ದೇವರಾಜರಸರು ಕಳ್ಕೊಂಡಂಥ ಪರಿಣಾಮ ಕಾಂಗ್ರೆಸ್ಸಿಗೆ ಹೊಡೆತ ಆಯ್ತು. ಅದು ರಾಜಕಾರಣಕ್ಕೆ, ಇವತ್ತಿನ ರಾಜಕಾರಣಕ್ಕೆ ಸಂಪನ್ಮೂಲಗಳು ಖಂಡಿತ ಬೇಕು. ಅದು ಹ್ಯೂಮನ್ ರಿಸೋರ್ಸಸ್ಸು ಬೇಕು, ಫಿನಾನ್ಷಿಯಲ್ ರಿಸೋರ್ಸಸ್ಸು ಬೇಕು. ಆದರೆ ಅದೇ ಆದ್ಯತೆ ಆಗೋದಿಲ್ಲ
ಈಗ ನಿಮ್ಮಂಥವರು ಚುನಾವಣೆಯ ನೇರ ಹಣಾಹಣಿಗೆ ಒಗ್ಗೋದಿಲ್ಲ ಅನ್ನುವ ಕಾರಣಕ್ಕೋ, ಅಥವಾ ಆ ರೀತಿಯ ಒಂದು ಸಂಪನ್ಮೂಲ ನೀವು ಶೇಖರಿಸಲಿಲ್ಲ ಅನ್ನೋ ಕಾರಣಕ್ಕೋ, ಅಥವಾ ನಿಮ್ಮ ಒಂದು ರೀತಿಯ ಸಾತ್ವಿಕ ರಾಜಕಾರಣದ ಪ್ರಭಾವ, ನೀವು ಸಕ್ರಿಯ ರಾಜಕಾರಣದಿಂದ ದೂರ ನಿಂತಿದ್ದೀರಾ ಹೇಗೆ?
ಅಂದ್ಕೊಳ್ತೇನೆ. ಇಲ್ಲ, ನಾನು ಸಕ್ರಿಯ ರಾಜಕಾರಣದಲ್ಲಿ ಇದ್ದೇನೆ. ನಾನೇನು ರಾಜಕಾರಣದ
ಅದರ ಅಧಿಕಾರದ ವ್ಯಾಪ್ತಿಯಲ್ಲಿ ಕಾಣಲ್ಲ.
ಚುನಾವಣಾ ರಾಜಕಾರಣದಲ್ಲಿ ನಿಲ್ಲುವಂಥ ಅವಕಾಶಗಳು ಬರಲಿಲ್ಲ ಅಥವಾ ಕೊಡಲಿಲ್ಲ ಅನ್ನೋಂಥ ಪ್ರಶ್ನೆ.
ಹೌದು ಹೌದು
ನಾನು ಸಕ್ರಿಯ ರಾಜಕಾರಣದಲ್ಲಿಲ್ಲ ಅಂತಲ್ಲ, ಸಕ್ರಿಯ ರಾಜಕಾರಣದಲ್ಲೂ ಇದ್ದೇನೆ, ಪಕ್ಷ ರಾಜಕಾರಣದಲ್ಲೂ ಇದ್ದೇನೆ, ಜನರ ಮಧ್ಯನೂ ಇದ್ದೇನೆ, ಮತ್ತು ಅಭಿವೃದ್ಧಿ ಕೆಲಸಗಳಲ್ಲೂ ಕೂಡ ಅಧಿಕಾರ ಇರಲಿ ಇಲ್ಲದೆ ಹೋಗ್ಲಿನೂ ಕೂಡ ನಾನು ಆ ಪ್ರಯತ್ನಗಳನ್ನು ನಾನು ನಿರಂತರವಾಗಿ ಮಾಡ್ಕೊಂಡು ಹೋಗ್ತಾ ಇರ್ತೇನೆ. ಯಾಕಂತಂದರೆ ಜನರ ನಿರೀಕ್ಷೆಗಳಿದ್ದಾವೆ. ಈಗ ಜನರು ನಿರೀಕ್ಷೆಗಳಿದ್ದಾಗ ನಮ್ಮನ್ನು ಒಂದು ರೀತಿಯಾಗಿ ಗುರುತು ಮಾಡಿದಾಗ ಅದನ್ನು ಗೌರವಿಸಬೇಕಾಗುತ್ತೆ. ನಮಗಿರುವಂಥ ಅನುಕೂಲಗಳು ಅನಾನುಕೂಲಗಳ ಮಧ್ಯನೂ ಕೂಡ ನಾವು ಅದನ್ನು ಗುರುತಿಸಬೇಕಾಗತ್ತೆ.
ಹೌದು.
ಆ ಟ್ರ್ಯಾಕನ್ನು ಬದಲಾವಣೆ ಮಾಡ್ಕೊಳ್ಳೋದು ಭಾಳ ಕಷ್ಟ ಆಗುತ್ತೆ. ಚುನಾವಣೆಗೆ ನಿಲ್ಲುವಂಥ ಸಂದರ್ಭ ನಮ್ಮ ರಾಜಕೀಯ ಪಕ್ಷ ತೀರ್ಮಾನ ಮಾಡಬೇಕಾಗಿತ್ತು. ಆದರೆ ಎರಡು ಸಂದರ್ಭಗಳಲ್ಲಿ ನಾವು ಅವಕಾಶಗಳನ್ನು ಕೇಳಿದ್ವಿ. ಅವಕಾಶಗಳನ್ನು ನನಗೆ ಅದು ಅವಕಾಶಗಳು ಆಗಲಿಲ್ಲ. ಹಾಗಾಗಿ ಒಂದು ಕಾರಣನೂ ಇರ್ಬೋದಿಲ್ಲ ಅಂತಲ್ಲ, ಸಂಪನ್ಮೂಲಗಳು ಅದು ಕೂಡ ಭಾಳ ದೊಡ್ಡ ಪ್ರಮಾಣದಲ್ಲಿ ಏನು ಆಗ್ತಾ ಇದ್ದಾವೆ ಅನ್ನುವಂಥದ್ದು ಒಂದಿರ್ಬೋದು. ಎರಡನೇದು ಕೂಡ ಕೆಲವು ಕ್ಷೇತ್ರಗಳಲ್ಲಿ ಕೆಲವು ಸಂದರ್ಭಗಳಲ್ಲಿ ಜನರು ಎಕ್ಸೆಪ್ಷನ್ನಾಗಿ ನೋಡ್ತಾರೆ. ಸಂಪನ್ಮೂಲಗಳನ್ನೇ ಮೊದಲ ಆದ್ಯತೆ ಮಾಡೋದಿಲ್ಲ ಅನ್ನೋಂಥದ್ದು ನನ್ನ ಅನುಭವದಲ್ಲಿ ಇದೆ. ನಾನು ಉದಾಹರಣೆಗೆ ನಾವು ಕಾಂಗ್ರೆಸ್ಸಿಗೆ ಬಂದ ಮೇಲೆ ನಾನು ಕಾಂಗ್ರೆಸ್ಸಿಗೆ ಒಬ್ಬ ಶಾಸಕನಾಗಿ ಬಂದೆ. ನಾನು as an elected independent legislator ಕೌನ್ಸಿಲ್ಗೆ ನಾನು ಬಂದು ನಾನು ಕಾಂಗ್ರೆಸ್ ಜೊತೆಗೂಡಿ ಪ್ರಧಾನ ಕಾರ್ಯದರ್ಶಿಯಾಗಿ ಧರ್ಮ್ ಸಿಂಗ್ ಅವರು, SM ಕೃಷ್ಣರವರು ಅಧ್ಯಕ್ಷರಾಗಿದ್ದರು. 94, 95ರ ಸಂದರ್ಭದಲ್ಲಿ ನಾನು ಕಾಂಗ್ರೆಸ್ಸಿಗೆ ಬರೇ ಗೈಲ್ ಬಂದದ್ದಲ್ಲ, ಒಬ್ಬ ಶಾಸಕನಾಗಿ ಸೇರಿಕೊಂಡಂಥ ಒಂದು ಸಂದರ್ಭ. ರಾಮನಗರದಲ್ಲಿ ಒಂದು ಉಪಚುನಾವಣೆ ಆಗುತ್ತೆ.
ರಾಮನಗರದಲ್ಲಿ ಉಪಚುನಾವಣೆ ಆದಂಥ ಸಂದರ್ಭದಲ್ಲಿ ಅಂಬರೀಷ್ ಆಗ ಭಾಳ ದೊಡ್ಡ ಪಾಪ್ಯುಲರ್ ಇದ್ದಂಥ ಒಬ್ಬ ಕಲಾವಿದರು.
ನಟ,
ಅವರಲ್ಲ ಅಭ್ಯರ್ಥಿಯಾಗಿ ಜನತಾ ಪರಿವಾರದವರು ಅವ್ರನ್ನ ಅಭ್ಯರ್ಥಿ ಮಾಡ್ತಾರೆ. ಆಮೇಲೆ ದೇವೇಗೌಡರು ಪ್ರಧಾನಮಂತ್ರಿಗಳಿರ್ತಾರೆ, JH ಪಟೇಲರು ಮುಖ್ಯಮಂತ್ರಿಗಳಿರ್ತಾರೆ. ಇಲ್ಲಿ KPCC ಅಧ್ಯಕ್ಷರು ಧರ್ಮ್ ಸಿಂಗ್ ಅವರು ಇರ್ತಾರೆ, ವಿರೋಧ ಪಕ್ಷದ ನಾಯಕರಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇರ್ತಾರೆ. ಈ ಮಲ್ಲಿಕಾರ್ಜುನ್ ಖರ್ಗೆ ಅವರು, ದೇವೇಗೌಡರು ನಾನು ನೋಡಿದಾಗೆ best leader of the opposition ಕೆಲಸ ಮಾಡಿದಂಥವ್ರು ಇವರು. ಹೇಗೆ ಅಂದರೆ ಭಾಳ ಸಿಸ್ಟಮೆಟಿಕ್ ಆಗಿ ವಿಷಯಗಳನ್ನು ಸಂಗ್ರಹ ಮಾಡಿಕೊಂಡು ಸದನದಲ್ಲಿ ಪ್ರಸ್ತಾಪ ಮಾಡೋರು ಇವರಿಬ್ಬರೂ. ಅದಕ್ಕೆ ಬೇಕಾದಂಥ ಎಲ್ಲ ಮಾಹಿತಿಗಳನ್ನೆಲ್ಲ ತೊಗೊಂಡು ಮಾಡೋಂಥವ್ರು. ಆ ಸಂದರ್ಭದಲ್ಲಿ ವಿರೋಧ ಪಕ್ಷದ ನಾಯಕರಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ದರು. ನಮ್ಮ ಪಕ್ಷದ ಅಭ್ಯರ್ಥಿ ಯಾರಪ್ಪ ಅಂತ ಹೇಳಿದ್ರೆ CM Lingappa ಅವರು. ಒಂದು ಅಂಬರೀಷ್ ಭಾಳ ದೊಡ್ಡ ಕಲಾವಿದರು, ಪಾಪ್ಯುಲಾರಿಟಿ ಇದ್ದಂಥವರು. ದೇವೇಗೌಡರು ಅಲ್ಲಿ ಆಮೇಲೆ ಅಲ್ಲಿಂದ ಅವರು ರಾಮನಗರದಿಂದ ಶಾಸಕರಾಗಿ, ಮುಖ್ಯಮಂತ್ರಿಗಳಾಗಿ, ಪ್ರಧಾನಮಂತ್ರಿಗಳಾಗಿದ್ದಂಥ ಒಂದು ಸಂದರ್ಭ.
ಪ್ರಧಾನಮಂತ್ರಿಗಳು,
ಪಾಪ್ಯುಲಾರಿಟಿ ಅವ್ರದ್ದು ಕೂಡ ಭಾಳ ಭಾಳ ದೊಡ್ಡ ಜನಪ್ರಿಯತೆ ಇತ್ತು. ಯಾಕಂದರೆ ಯಾರಿಗಾದ್ರೂ ಹೆಮ್ಮೆ ಅಲ್ವಾ, ನಮ್ಮ ಕರ್ನಾಟಕದವರೊಬ್ಬರು ಮುಖ್ಯಮಂತ್ರಿಗಳಾಗಿ ಪ್ರಧಾನಮಂತ್ರಿಗಳಾಗಿದ್ದಾರೆ ಅಂಥೇಳಿ.
ಹೌದು,
ಮುಂದೆ ಯಾರಿಗೆ ಸಾಧ್ಯ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ಇವತ್ತಿನವರೆಗೂ ಕೂಡ ಕರ್ನಾಟಕದಲ್ಲಿ ಯಾರಪ್ಪ ಅಂದರೆ ಒಬ್ಬರೇ ಪ್ರಧಾನಮಂತ್ರಿಗಳು, ಅದು ದೇವೇಗೌಡರು ಅನ್ನೋಂಥದ್ದು.
ಅದೇ ಚರಿತ್ರೆ
ಆಮೇಲೆ HK Patil ವಿರೋಧ ಪಕ್ಷದ ನಾಯಕರು, ನಾನು DK Shivakumar ಅವರು ಹಸ್ನಬ್ಬ ಪ್ರಧಾನ ಕಾರ್ಯದರ್ಶಿಗಳು ನಾವು, ಧರ್ಮ್ ಸಿಂಗ್ ಅವರು. ಸೊ ನಾವಿಷ್ಟೇ ಜನ ಅಲ್ಲಿ ಹೋಗಿ ಕೆಲಸ ಮಾಡಿದ್ದು ಎಲ್ಲಿ ರಾಮನಗರ ಕ್ಷೇತ್ರದಲ್ಲಿ. ನನಗೇನು ಆಸಕ್ತಿ ಅಂದರೆ ಬಿಡದಿ ನಮ್ಮ ತಾಯಿ ಊರದು, ಬಿಡದಿ ನನ್ನ ತಾಯಿ ಊರು.
ಗೊತ್ತಾಯಿತು.
ಹಾಗಾಗಿ ನಾನು ಅಲ್ಲೇ ಉಳ್ಕೊಳ್ತಾ ಇದ್ದೆ. ನಾನು ಅಲ್ಲೇ ಉಳ್ಕೊಂಡು ಒಂದು 10 ದಿವಸ ನಾವೆಲ್ಲ ಅಲ್ಲೇ ಕೆಲಸ ಮಾಡ್ತಿದ್ವಿ ನಾವೆಲ್ಲ ಕೂಡ. ಜನರು ಯಾರನ್ನ ಗೆಲ್ಲಿಸಿದ್ರು? CM ಲಿಂಗಪ್ಪನ ಗೆಲ್ಲಿಸಿದ್ರು. ಒಂದು ಸರ್ಕಾರದ ಪ್ರಭಾವ, ಎಲ್ಲ ದೊಡ್ಡವರುಗಳ ಪ್ರಭಾವ, ಅಧಿಕಾರದ ಪ್ರಭಾವ, ಹಣದ ಪ್ರಭಾವ, ಆಮೇಲೆ ಕಲಾವಿದರ ಜನಪ್ರಿಯತೆ ಪ್ರಭಾವ, ಇಷ್ಟೆಲ್ಲದರ ಮಧ್ಯೆನೂ ಕೂಡ ಜನರು ಗೆಲ್ಲಿಸಿದ್ದು ಯಾರಪ್ಪ ಅಂತಂದರೆ CM Lingappa ಅವ್ರನ್ನ ಗೆಲ್ಲಿಸಿದ್ರು. ಹಾಗಿದ್ರೆ ಉದಾಹರಣೆಗಳಿದ್ದಾವಲ್ಲ ನಮ್ಮ ಮುಂದೆ.
ಅಲ್ಲ, ಅದಿದ್ದದ್ದು
ಅಲ್ಲಿ ಸಂಪನ್ಮೂಲಗಳು ಅಧಿಕಾರವನ್ನೇ ಮತದಾರರ ಆದ್ಯತೆ ಮಾಡಲಿಲ್ಲ. ಎರಡನೇದು, 83ರಲ್ಲಿ ನಮ್ಮ ವೇಮಗಲ್ ಕ್ಷೇತ್ರದಲ್ಲಿ ಚುನಾವಣೆ ಆಯಿತು. ಬರೇಗೌಡರು ಕಾಗೋಡು ತಿಮ್ಮಪ್ಪನವರ ಪ್ರಭಾವಕ್ಕೆ ಒಳಗಾಗಿ ಕಾಂಗ್ರೆಸ್ಗೆ ಹೊರಟ್ಬಿಟ್ಟಿದ್ರು.
ಆದರೆ ಕಾಂಗ್ರೆಸ್ ಅವರಿಗೆ ಟಿಕೆಟ್ ಕೊಡಲಿಲ್ಲ. 83ರಲ್ಲಿ, 1983ರಲ್ಲಿ ಬೈರೇಗೌಡರಿಗೆ ಕಾಂಗ್ರೆಸ್ ಟಿಕೆಟ್ ಕೊಡಲಿಲ್ಲ. ಬೈರೇಗೌಡರು ಸ್ಪರ್ಧೆ ಮಾಡಿದ್ರು, ಕಾಂಗ್ರೆಸ್ ಒಬ್ಬ ಅಭ್ಯರ್ಥಿ ಹಾಕ್ಕೊಂಡ್ರು. ಕಾಂಗ್ರೆಸ್ಸಿನ ಹಿಂದಿನ ಶಾಸಕರು 78ರಿಂದ 83ರಲ್ಲಿ ಇದ್ದಂಥ ಶಾಸಕರು ಜನರ ವಿಶ್ವಾಸ ಕಳ್ಕೊಂಡ್ಬಿಟ್ಟಿದ್ರು. ಬೈರೇಗೌಡರು ಚುನಾವಣೆಯಲ್ಲಿ ನಿಂತ್ಕೋತಾರೆ, ಅವರು ಸೋಲ್ತಿರ್ತಾರೆ 78ರಲ್ಲಿ. 72ರಿಂದ 78ರವರೆಗೆ ಶಾಸಕರಾಗಿರ್ತಾರೆ ಅವರು. 78 ಚುನಾವಣೆಯಲ್ಲಿ ಅವರು ಸೋತಿರ್ತಾರೆ. 72ರಿಂದ 78ರಲ್ಲಿ ವಿರೋಧ ಪಕ್ಷದಲ್ಲಿ ಕೂತು ಅವರು ಜನರ ಗಮನ ಸೆಳೆಯುವಂಥ ರೀತಿಯಲ್ಲಿ ಅವರು ಕೆಲಸ ಮಾಡಿರ್ತಾರೆ. ಅವರು ಆ ಇಡೀ ಕ್ಷೇತ್ರದ ಜನ ಕಾಂಗ್ರೆಸ್ ಅಭ್ಯರ್ಥಿನೂ ಊರೊಳಗಡೆ ಬಿಡೋದಿಲ್ಲ, ಬೇರೆ ಯಾವುದೇ ಅಭ್ಯರ್ಥಿನೂ ಬಿಡೋದಿಲ್ಲ. ಅಲ್ಲಿ ಅವರೇ ಹಣ ಹಾಕ್ಕೊಳ್ತಾರೆ, ಅವರೇ ಖರ್ಚು ಮಾಡ್ಕೊಳ್ತಾರೆ, ಅವರೇ ಯಾರನ್ನೂ ಬರ್ದಂಗೆ ತಡೆ ಹಾಕಿ ದೊಡ್ಡ ಪ್ರಮಾಣದಲ್ಲಿ ಅವರನ್ನು ಒಂದು 80,000 ಓಟಲ್ಲಿ ಅವರನ್ನು ಜನರು ಗೆಲ್ಲಿಸಿದಂಥ ಉದಾಹರಣೆ ಕರ್ನಾಟಕದಲ್ಲಿದ್ದಾವೆ. ಇದು ಎರಡನೇದು ಉದಾಹರಣೆ. ಇದು ನಾನು ಹತ್ತಿರದಿಂದ ನೋಡಿದಂಥ ಚುನಾವಣೆ ಮತ್ತು ಹತ್ತಿರದಿಂದ ಭಾಗವಹಿಸಿದಂಥ ಚುನಾವಣೆಗಳಿವೆಲ್ಲ. ಶಿವಮೊಗ್ಗದಲ್ಲಿ ಬಂಗಾರಪ್ಪ ಅವರು ಚುನಾವಣೆ ನಿಂತ್ಕೋತಾರೆ ಲೋಕಸಭೆಗಳಿಗೆ. ನಾನು ಹೇಳೋದು ವಿಧಾನಸಭೆಗೆ ಅವ್ರಿಗೆ ಯಾವ ರಾಜಕೀಯನೂ ಪಕ್ಷನೂ ಬೇಕಿಲ್ಲ, ಅವ್ರು ಯಾವ ಚಿಹ್ನೆ ಮೇಲೆ ನಿಂತರು ಅವ್ರ ಜನರು ಸೊರಬದಲ್ಲಿ ಆರಿಸ್ಕೊಂಡು ಬಂದಿದ್ದಾರೆ ಅವ್ರನ್ನ ಬಂಗಾರಪ್ಪ ಅವರು. ಅವ್ರ ಮಕ್ಕಳಿಗಿಬ್ಬರಿಗೂ ಬುದ್ಧಿ ಇಲ್ಲ, ಅಷ್ಟೇ ಕಡಿಮೆ, ಅವ್ರಿಗಿಬ್ಬರಿಗೂ ಬುದ್ಧಿ ಕಡಿಮೆ ಇದೆ ಅವರಿಗೆ.
ಅಷ್ಟೇ ಅಷ್ಟೇ ಅಷ್ಟೇ.
ಬಂಗಾರಪ್ಪನವರ ನಾಯಕತ್ವವನ್ನು ಅವರು ಉಳಿಸ್ಕೋಬೇಕಾಗಿತ್ತು. ಈಗಲೂ ಕೂಡ ನಾನು ಅದನ್ನು ವಿಶ್ವಾಸದ ಮಾತನ್ನು ನಾನು ಹೇಳ್ತಾ ಇದ್ದೇನೆ.
ಹೌದು,
ಒಂದು ಜವಾಬ್ದಾರಿತವಾದಂಥ ಕುಟುಂಬಗಳಿಂದ ಬಂದಂಥವರು,
ಇಷ್ಟು ಬೇಜವಾಬ್ದಾರಿಯಾಗಿ ವರ್ತಿಸಬಾರ್ದು.
ಅದನ್ನು ನಾನು ಮುಂದಕ್ಕೆ ಹೇಳಲಿಕ್ಕೆ ಹೋಗೋದಿಲ್ಲ. ಅವರು ಕಾಂಗ್ರೆಸ್ಸಿಂದ ಹೊರಗೆ ಹೊರಟೋಗ್ತಾರೆ. ಅವರು ಒಂದು ಸಂದರ್ಭ 2004ರಲ್ಲಿ ಅವ್ರಿಗೆ ಬೇಸರ ಆಗಿ ಮತ್ತೆ ಕಾಂಗ್ರೆಸ್ಸಿಂದ ಹೋಗ್ತಾರೆ ಅವರು. ಕರ್ನಾಟಕದಲ್ಲಿ ಕಾಂಗ್ರೆಸ್ಸಿಗೆ ಭಾಳ ದೊಡ್ಡ ಹೊಡೆತವನ್ನು ಯಾರಾದರೂ ಕೊಟ್ಟಿದ್ದರೆ ಅದು ದೇವರಾಜರಸರು ಕಳ್ಕೊಂಡಂಥ ಪರಿಣಾಮ ಕಾಂಗ್ರೆಸ್ಸಿಗೆ ಹೊಡೆತ ಆಯ್ತು.
ಬಂಗಾರಪ್ಪನವರು.
ಅದು ದೇವರಾಜರಸರ ಬಗ್ಗೆನೂ ಹೀಗೇನೆ, ಅವರನ್ನು ಸರಿಯಾದ ರೀತಿಯಲ್ಲಿ ಅವ್ರ ಬಗ್ಗೆ ಸರಿಯಾದ ನಿಲುವನ್ನು ತೆಗೆದುಕೊಳ್ಳದೇ ಇದ್ದಂಥ ಕಾರಣಕ್ಕಾಗಿ ಅಥವಾ ದೇವರಾಜರಸರೇ ದುಡುಕಿದ್ರು.
ಹೌದು,
That was a very sad separation of Congress. ಅದು ಇಂದಿರಾ ಗಾಂಧಿಯವರು ಮತ್ತು ದೇವರಾಜರಸರು ಅದನ್ನು ಕೂಡ. ಅದರ ಪರಿಣಾಮ 83ರಲ್ಲಿ ಕರ್ನಾಟಕದಲ್ಲಿ ಜನತಾ ಪರಿವಾರ ಸರ್ಕಾರ ಬರಲಿಕ್ಕೆ ದೇವರಾಜರಸರು ಮತ್ತು ಬಂಗಾರಪ್ಪನವ್ರ ಫ್ಯಾಕ್ಟ್ರು ಭಾಳ ಭಾಳ ಕಾರಣ ಆಗುತ್ತೆ. ಯಾಕಂದರೆ ರಾಮಕೃಷ್ಣ ಹೆಗ್ಡೆ ಅವ್ರನ್ನ ಫೋಕಸ್ ಮಾಡಿರಲಿಲ್ಲ ಅವಾಗ. ಅದಾದಮೇಲೆ ಅವರು ಚೆನ್ನಾಗಿ ಅದನ್ನು ಆ ನಾಯಕತ್ವವನ್ನು ಕೊಟ್ಟರು ಅವರು. ಆದರೆ ಚುನಾವಣಾ ಸಂದರ್ಭದಲ್ಲಿ ಫೋಕಸ್ ಆಗಿದ್ದಿದ್ದು ಬರೀ ದೇವರಾಜರಸರು ಮತ್ತು ಬಂಗಾರಪ್ಪ ಅವರು ಇಬ್ಬರನ್ನೇ. ದೊಡ್ಡ ಹೊಡೆತ ಕಾಂಗ್ರೆಸ್ಸಿಗೆ.
94ರಲ್ಲಿ ಅವರು ಮತ್ತೆ ಕಾಂಗ್ರೆಸ್ಸಿಂದ ಹೊರಗೆ ಹೋದಾಗಲೂ ಕೂಡ ಕಾಂಗ್ರೆಸ್ಸಿಗೆ ಭಾಳ ದೊಡ್ಡ ಹೊಡೆತ ಆಗುತ್ತೆ ಬಂಗಾರಪ್ಪನವರು. ಮತ್ತು ಅದೃಷ್ಟವೋ BJPಗೆ ಅಥವಾ ಬೇರೆಯವರಿಗೆ ದುರಾದೃಷ್ಟವೋ, 2004ರಲ್ಲಿ ಬಂಗಾರಪ್ಪನವರು BJPಗೆ ಹೋದಂಥ ಪರಿಣಾಮ BJPಗೂ ಕೂಡ ಅದು ಲಾಭ ಆಗುತ್ತೆ. ಅದನ್ನು ಒಂದು 30 ಸೀಟುಗಳಷ್ಟು ಲಾಭ ಆಗುತ್ತೆ.
ಹೌದು,
30-40 ಸಂಖ್ಯೆನ ದಾಟದೇ ಇರುವಂಥವ್ರು 69ಕ್ಕೆ ಅವರು ಅದು ಅದು ಬಂಗಾರಪ್ಪನವರ ಪರಿಣಾಮ ಆಗುತ್ತೆ.
ಪ್ರಭಾವ.
ಇದನ್ನು ಕೂಡ ಅಲ್ಲಿ ಅವರು ಕಾಂಗ್ರೆಸ್ ವಿರುದ್ಧ ಜನತಾ ಪರಿವಾರದ ಕ್ಯಾಂಡಿಡೇಟು, BJP candidate, ಇದೆಲ್ಲದರ ಮಧ್ಯೆ ಬಂಗಾರಪ್ಪನವರಿಗೆ ಯಾವ ಬೂತ್ ಏಜೆಂಟು ಇಲ್ಲ, ಬೂತ್ ಕಮಿಟೀಸು ಇಲ್ಲ, ಎಂಥದ್ದು ಇಲ್ಲ. ಸಮಾಜದ ಎಲ್ಲ ವರ್ಗದವರು, ನಾನು ಆ ಚುನಾವಣೆಯಲ್ಲಿ ಭಾಗವಹಿಸಿದ್ದೇನೆ, ಬಂಗಾರಪ್ಪನವ್ರ ಪರವಾಗಿ ಭಾಗವಹಿಸಿದ್ದೇನೆ. ನಾನು ಇಂಡಿಪೆಂಡೆಂಟ್ ಲೆಜಿಸ್ಲೇಟರ್ ಇದ್ದೆ. ನಾನಲ್ಲಿ ಒಂದು ವಾರಗಳ ಕಾಲ ಶಿವಮೊಗ್ಗದಲ್ಲಿದ್ದೇನೆ. ನಾನು ಹತ್ತಿರದ ಆ ಸಮಾಜ ಈ ಸಮಾಜ ಅಂತಿಲ್ಲ, ಈಗೆಲ್ಲ ಮಾತಾಡ್ತಿದ್ದಾರಲ್ಲ ಆ ಜಾತಿಗಳು ಈ ಜಾತಿಗಳು, ಮತ್ತು ಏನೂ ಇರಲಿಲ್ಲ ಬಂಗಾರಪ್ಪನವ್ರಿಗೆ. ಅದರಲ್ಲಿ ಯಾವ ಬೂತ್ ಕಮಿಟಿನೂ ಇರಲಿಲ್ಲ, ಯಾವ ಬ್ಲಾಕ್ ಪ್ರೆಸಿಡೆಂಟು ಇರಲಿಲ್ಲ, MLAಗಳು ಇರಲಿಲ್ಲ. ಬಂಗಾರಪ್ಪ ಅವ್ರನ್ನ ದೊಡ್ಡ ಪ್ರಮಾಣದಲ್ಲಿ ಒಂದಲ್ಲ ಮೂರು ಸರಿ ಅವ್ರನ್ನ ಪಾರ್ಲಿಮೆಂಟ್ ಸದಸ್ಯರನ್ನ ಗೆಲ್ಲಿಸ್ತಾರೆ. ಅವ್ರನ್ನ ಒಂದ್ಸರಿ ಸಮಾಜವಾದಿ ಪಾರ್ಟಿನಲ್ಲಿ ಗೆಲ್ಲಿಸ್ತಾರೆ, ಕಾಂಗ್ರೆಸ್ ಪಾರ್ಟಿನಲ್ಲಿ ಗೆಲ್ಲಿಸ್ತಾರೆ, ಜನತಾ ಪರಿವಾರದಲ್ಲೂ ಹೀಗೆ. ಅಂದರೆ ಜನರು ಮನಸ್ಸಿಗೆ ಬಂದಾಗ ಸಂಪನ್ಮೂಲಗಳೇ ಮುಖ್ಯ ಆಗೋದಿಲ್ಲ. ಹಾಗಿದ್ರೆ ಸಂಪನ್ಮೂಲಗಳ ಮುಖ್ಯ ಆಗೋದಾಗಿದ್ದರೆ ಈ ರಾಜ್ಯದಲ್ಲಿ ಭಾಳ ಕಾಲ ಕೋಡೇಶ್ವರ ಮುಖ್ಯಮಂತ್ರಿ ಆಗಬೇಕಾಗಿತ್ತಲ್ಲ.
ಹೌದು, ಆಗಬೇಕು.
ಯಾಕಂದರೆ ಭಾಳ ಜನರಿಗೆ ಸಂಪನ್ಮೂಲಗಳನ್ನು ಕೊಟ್ಟಿರೋರು ಅವರು, ಭಾಳ ಜನ ಅವರಿಂದ ಸಂಪನ್ಮೂಲಗಳನ್ನು ಪಡ್ಕೊಂಡಂಥವ್ರು, ಭಾಳ ಕಾಲ ಅವರಿಂದನೇ ರಾಜಕೀಯ ಮಾಡಿದಂಥವ್ರು ಅನೇಕ ನಾಯಕರುಗಳಿದ್ದಾರೆ.
ಕೊಟ್ಟವರು.
ಅವರೇ ಆಗ್ಬೋದಿತ್ತು ಮುಖ್ಯಮಂತ್ರಿಗಳು, ಆಗಲಿಲ್ಲ ಅಲ್ಲ. ರಾಜಕಾರಣಕ್ಕೆ, ಇವತ್ತಿನ ರಾಜಕಾರಣಕ್ಕೆ ಸಂಪನ್ಮೂಲಗಳು ಖಂಡಿತ ಬೇಕು. ಅದು ಹ್ಯೂಮನ್ ರಿಸೋರ್ಸಸ್ಸು ಬೇಕು, ಫಿನಾನ್ಷಿಯಲ್ ರಿಸೋರ್ಸಸ್ಸು ಬೇಕು. ಆದರೆ ಅದೇ ಆದ್ಯತೆ ಆಗೋದಿಲ್ಲ.